Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಹಾಗೂ ಈ ದಿವಸದ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಆಶೀರ್ವಾದ ಹೊಂದಿ, ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಹತ್ತು ಆಜ್ಞೆಗಳಲ್ಲಿ ಎಂಟನೇ ಆಜ್ಞೆ ಕದಿಯಬಾರದು, ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಎಂಟನೇ ಆಜ್ಞೆ ಕದಿಯಬಾರದು, ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನೈದನೇ ವಚನ, ಕದಿಯಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ದೇವರು ನಮಗೆ ಏನನ್ನು ಕೊಟ್ಟರೋ ಅದರಲ್ಲೇ ನಾವು ಜೀವನ ಮಾಡ್ತಾ ಹೋಗಬೇಕು, ಅದರಲ್ಲೇ ಸಂತೋಷ ಪಡಬೇಕು, ಅದರಲ್ಲೇ ನಾವು ನಮ್ಮ ಉಪಜೀವನವನ್ನು ನಡೆಸ್ತಾ ಹೋಗಬೇಕು. ಅವರು ಹಾಗಿದ್ದಾರೆ, ಇವರು ಹೀಗಿದ್ದಾರೆ, ನನಗೆ ಅದು ಬೇಕು ಇದು ಬೇಕು, ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ ಅಂತ ಹೇಳುವಂಥದ್ದನ್ನ ಯೋಚನೆ ಮಾಡಿ ನಾವು ಕದಿಯಲು ಹೋಗಲೇಬಾರದು. ಒಂದು ವೇಳೆ ಆ ರೀತಿ ನಾವು ಸೋಮಾರಿಗಳಾಗಿ, ದುಡಿದು ತಿನ್ನಕ್ಕೆ ಸೋಮಾರಿಗಳಾಗಿ, ಇತರರಿಗೆ ದಗ ಮೋಸ ಮಾಡಿ ಕದ್ದು ಹೇಗಾದರೂ ಒಂದು ಸುಲಭ ಜೀವನವನ್ನು ನಾವು ನಡೆಸೋಣ ಅಂತ ಯೋಚನೆ ಮಾಡಿದರೆ, ಈ ಲೋಕದ ಕಾನೂನು ಪ್ರಕಾರವಾಗಿಯೂ ಕೂಡ ಏನ್ ಮಾಡ್ತಾರೆ ಕೆಲವರು ಕದಿಯುವವರಿಗೆ, ಅವರು ಏನ್ ಮಾಡ್ತಾರೆ ಅಂತ ಮಾಲೀಕರು ಗನ್ನಲ್ಲಿ ಹೊಡಿತಾರೆ, ಸೂಟ್ ಮಾಡಿಸ್ತಾರೆ, ಅವ್ರನ್ನ ಬೀಳಿಸ್ತಾರೆ, ಕೊಲೆ ಮಾಡ್ತಾರೆ. ಇಂಥ ಶಿಕ್ಷೆಗಳನ್ನು ಕೂಡ ಅನುಭವಿಸಬೇಕಾಗ್ತದೆ. ಕಾರಣ ಸೋಮಾರಿತನ, ದುಡಿಯೋಕ್ಕೆ ಕಳ್ಳತನವಾಗಿ ಕದಿಯುವಂಥದ್ದು, ಕದಿಯಲು ಅಭ್ಯಾಸ ಮಾಡಿದಂಥದ್ದು, ಇದು ಒಂದು ಅವರಿಗೆ ಮೋಸ ಮಾಡುವುದಾಗಿದೆ. ಎರಡನೇದಾಗಿ ಏನಾಗ್ತದಪ್ಪ ಅಂದ್ರೆ, ಕಡೆಗೆ ಪೊಲೀಸವರ ಕೈಯಲ್ಲಿ ಇಲ್ಲದ್ರೆ ಕಂಪ್ಲೇಂಟ್ ಮಾಡಿ ಪೊಲೀಸವರ ಕೈಯಲ್ಲಿ ಒದೆ ತಿನ್ನೋದು, ಜೈಲಿಗೆ ಹೋಗುವುದು, ಆಮೇಲೆ ಆ ಕೇಸ್ ಮುಗಿಬೇಕಾದ್ರೆ ಲಾಯರ್ಗಳಿಗೆ ದುಡ್ಡು ಕೊಡುವಂಥದ್ದು, ಕೋರ್ಟಿಗೆ ಹೋಗುವಂಥದ್ದು, ಅಲ್ಲಿ ಯಾವ ಕಾಯ್ತಾ ಇರುವಂಥದ್ದು, ಅವತ್ತಿನ ಸಂಬಳ ಇಲ್ಲ, ಬಸ್ ಖರ್ಚುಗಳು, ಹೋಗೋದು ಬರೋದು, ಇದರಿಂದಾಗಿ ಮನೆಯಲ್ಲಿ ಹೆಂಡತಿ ಮಕ್ಕಳ ಜೀವನಕ್ಕೂ ಕೂಡ ಪರದಾಟ. ಒಂದ್ಸಲ ಮಾತ್ರ ಕದಿಬೋದು, ಮಾಡ್ಬೋದು, ಹೋಗ್ಬೋದು, ಸಿಕ್ಕಿ ಬಿದ್ದಾಗ ಎಲ್ಲ ಶಿಕ್ಷೆಯನ್ನ ಅನುಭವಿಸ್ಬೇಕಾಗ್ತದೆ. ಎರಡು. ಮೂರನೇದಾಗಿ ಇದಕ್ಕೆ ನಾವು ಮಾಡಿದಂತಹ ಪಾಪಗಳಿಗೆ, ಆ ಪಾಪಗಳಿಗಾಗಿ ನಾವು ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅನೇಕ ರೀತಿಯ ಒಂದು ಸಾಕ್ಷಿಯನ್ನು ಕೊಡ್ತಾನೆ. ಕರ್ನಾಟಕದ ಒಂದು ಜಿಲ್ಲೆಯ ಒಂದು ತಾಲೂಕಿನ ಒಂದು ಹಳ್ಳಿಯಲ್ಲಿ ಒಂದು ತಂದೆ ಮತ್ತು ಗಂಡು ಮಕ್ಕಳು, ಮೂರೋ ನಾಲ್ಕೇನೋ ಇದ್ರು, ಅದೀಗ ನನಗೆ ಮರೆತೋಯ್ತು. ಆದರೆ ಸ್ವತಃ ಮನುಷ್ಯನನ್ನು ನೋಡಿದ್ದೇನೆ, ಮಾತನಾಡಿದ್ದೇನೆ. ಆ ಮನುಷ್ಯನಿಗೂ ಕೂಡ ದೇವರ ಪರವಾಗಿ ನಾನು ಕದಿಯುವುದರ ಬಗ್ಗೆ ತಿಳಿಸಿದ್ದೇನೆ. ಹಾಗೆ ಅವರು ಘಟಾನುಘಟಿಗಳಾಗಿದ್ದರು ಊರೊಳಗಡೆ. ಅವರ ಹತ್ರ ಬಹಳ ಹೊಡೆದಾಟದವರು, ಯಾರೂ ಅವರ ಹತ್ರ ಮಾತಾಡೋಕ್ಕಾಗ್ತಿತ್ತಿಲ್ಲ. ಈ ಮನೆ ಯಜಮಾನನಿಗೆ ತಂದೆಗೆ ಏನಪ್ಪ ಅಂದರೆ ಇದ್ದವ್ರದ ಪಂಪ್ ಸೆಟ್ಟು ತೀರ ಕದಿಯೋದು, ಪೈಪು ಕದಿಯೋದು, ಅದರ ಪಂಪು ಕದಿಯೋದು, ಒಳ್ಳೆ ಒಳ್ಳೆ ವಸ್ತುಗಳನ್ನ ಕದಿಯೋದು, ಕಡೆಗೆ ತೆಗೆದುಕೊಂಡೋಗಿ ಅದನ್ನು ಗುಜುರಿಗೆ ಅಲ್ಲಿ ಇಲ್ಲಿ ಸಂಬಂಧಪಟ್ಟಂಥ ಅಂಗಡಿಗಳಿಗೆ ಮಾರಾಟ ಮಾಡುವಂಥದ್ದು, ಹೀಗೆ ಮಾಡಿ ಅನೇಕ ಹಣ ಸಂಪಾದನೆಯನ್ನು ಮಾಡಿದ. ಅನೇಕ ಹಣ ಸಂಪಾದನೆ ಮಾಡಿ ಅವನ ಹೆಂಡತಿಗೆ ಬೇಕಾದ ಬೆಳ್ಳಿ ಬಂಗಾರಗಳನ್ನು ಕೂಡ ಮಾಡಿಸಿದ. ಬಹಳ ಹಣವಂತನಾದ. ಯಾರು ಮಾತಾಡೋಕ್ಕಾಗೋದಿಲ್ಲ ಅಂದರೆ ಇವರು ಬಲಾಢ್ಯರು, ಆದ್ದರಿಂದ ಹೆದರಿ ಎಲ್ಲರೂ ಸುಮ್ಮನೆ ಇದ್ರು. ಹಾಗೆ ಹಾಗೆ ಆಗಿ ಒಂದು ಒಂದ್ಸಲ ಏನಾಯ್ತು, ಅವನ ಹೆಂಡತಿಗೆ ಒಂದು ದೊಡ್ಡ ಕಾಯಿಲೆ, ಅಂದರೆ ಗುಣವಾಗದಂಥ ಕಾಯಿಲೆ, ಭೀಕರವಾದಂಥ ಕಾಯಿಲೆ ಕ್ಯಾನ್ಸರ್ ಬಂತು. ಇದಕ್ಕೆ ಅನೇಕ ಪೂಜೆ ಪುಸ್ತಕಗಳಿಗಾಗಿ ಮಠ ಮಂದಿರಗಳಿಗೆ ಸ್ವಾಮೀಜಿಗಳ ಹತ್ರ ಮಾಯಾ ಮಂತ್ರ ಜ್ಯೋತಿಷ ಹೋಗಿ ಬಹಳಷ್ಟು ಹಣ ವೆಚ್ಚ ಮಾಡಿದ್ರು. ಏನೇ ಆದರೂ ಆಗಲಿಲ್ಲ. ಅನೇಕ ಆಸ್ಪತ್ರೆಗಳನ್ನು ಕೂಡ ನೋಡಿದ್ರು, ಏನು ಮಾಡಿದ್ರು ಗುಣ ಆಗಲಿಲ್ಲ. ಈ ಸಂಪಾದನೆ ಕಳ್ಳತನದಿಂದ ಮಾಡಿದಂಥ ಸಂಪಾದನೆ ಎಲ್ಲ ದುಡ್ಡು ಖರ್ಚು ಆಯಿತು. ಈ ಬೆಳ್ಳಿ ಬಂಗಾರ ಎಲ್ಲ ಫೈನಾನ್ಸಿಗೆ ಹೋಯಿತು, ಅಡವಿಟ್ರು, ಎಲ್ಲ ಹೋಗಿ ಆ ಹಣ ಎಲ್ಲ ಖಾಲಿ ಆದಮೇಲೆ ಇವರು ಬರಿದಾದ್ಮೇಲೆ ಹೆಂಡತಿ ಸತ್ತು ಹೋದ್ಲು. ಆಯಿತು, ಅವಳ ಕತೆ ಅಲ್ಲಿಗೆ ಮುಗೀತು. ಆಮೇಲೆ ಹೆಂಡತಿ ಸತ್ತು ಹೋದ ಮೇಲೆ ಇವನಿಗೆ ಏನಾಯಿತು, ಒಂದು ಕಾಲಿಗೆ ಕ್ಯಾನ್ಸರ್ ಬಂತು. ಒಂದು ಕಾಲನ್ನು ಕಟ್ ಮಾಡಿ ಅದಕ್ಕೆ ಮರದ ಕಾಲನ್ನು ಹಾಕುವಷ್ಟರ ಮಟ್ಟಿಗೆ ತಿರುಗಾಡಿಕೊಂಡು ನಡೆಯಲಿಕ್ಕೆ ಆದ. ಬಹಳ ಕಷ್ಟವಾಯಿತು ಇದು. ಅನೇಕರ ಯಾರ ಹೊಟ್ಟೆ ಉರಿಸಿದ್ನೋ, ಯಾರಿಗೆ ಮೋಸ ಮಾಡಿದ್ನೋ, ಯಾರ ಕಣ್ಣೀರು ಹಾಕ್ಸಿದ್ನೋ ಅವರೆಲ್ಲರೂ ಇವನನ್ನು ನೋಡಿ ಅಣಕಿಸುವರಾಗೆ ಆದರು. ಆಯಿತು, ಅಲ್ಲಿಂದ ಹಾಗೆ ಆಗೋತ್ತಿಗೆ ಏನಾಯಿತು, ಅವನ ಮಕ್ಕಳೆಲ್ಲ ಮದುವೆಯಾಗಿ ಸಂಸಾರ ಎಲ್ಲ ಆಯ್ತಾಯ್ತು. ಮೊದಲೇ ಕಡೆಗೆ ಅವರು ಈ ತಂದೆಯನ್ನು ಬಿಟ್ಟು ಹಾಕಿದ್ರು. ನೋಡಿ, ಇವನ ಪರಿಸ್ಥಿತಿ ಎಲ್ಲಿಗೆ ಬಂತು ಹೋಯ್ತು. ಇವನ ಯೌವನ ಪ್ರಾಯದಲ್ಲಿ ಕದಿಯೋದು, ಕಳ್ಳತನ, ಸಂಪಾದನೆ, ಇನ್ನೊಬ್ಬರಿಗೆ ಮೋಸ ಮಾಡಿದ್ದು, ದುಃಖಪಡಿಸಿದ್ದು, ಕಣ್ಣೀರು ಹಾಕ್ಸಿದ್ದು, ಇದು ಕೂಡ ಒಂದು ಕೊಲೆಗೆ ಸಮಾನ. ಎಷ್ಟು ಜನರ ಹೊಟ್ಟೆ ಉರಿಸಿರಬಹುದು. ಇದು ನಾನು ಅಲ್ಲೇ ಇರುವಾಗ ನನಗೆ ಒಬ್ರು ಹೇಳಿದ್ರು, ನೋಡಪ್ಪ ಈ ರೀತಿಯೆಲ್ಲ ಅವನು ಮಾಡ್ತಾ ಇದ್ದ, ನೋಡಿ ಅವನ ಪರಿಸ್ಥಿತಿ ಎಲ್ಲಿಗೆ ಬಂತು ಎಂಬುದಾಗಿ. ನನಗೆ ಗೊತ್ತಿರಲಿಲ್ಲ, ಓ ಹೌದಾ ಹೀಗೆ ಅಂತ ಹೇಳಿ. ಕಡೆಗೆ ಒಂದು ದಿವಸ ಇದೇ ಮನುಷ್ಯ ನನ್ನ ಹತ್ರ ನಾನಿರುವ ಸ್ಥಳಕ್ಕೆ ಬಂದ. ಬಂದು, ಸ್ವಾಮಿ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ದ. ಸರಿ ಆಯ್ತಪ್ಪ, ಏನು ಮಾತಾಡು ಹೇಳು ಅಂತ ಹೇಳುವಾಗ, ಇನ್ನೊಂದು ದಿವಸ ಬರ್ತೀನಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು. ಆಯಿತು ಬಾ ಅಂತೇಳಿ ಸಮಯ ಕೊಟ್ಟ. ಬಂದೆ, ಮಾತಾಡಿದಾಗ ನನ್ನ ಹೆಂಡತಿ ಹೀಗಾದ್ಲು, ನನಗೆ ಹೀಗಾಯಿತು, ಮಕ್ಕಳು ತೀರದನ್ನು ಬಿಟ್ಟು ಹಾಕಿದ್ರು, ಒಂದು ಸಮಯದಲ್ಲಿ ಹೀಗಿದ್ದೆ, ಈ ಪರಿಸ್ಥಿತಿ ಯಾಕೆ ಬಂತು ಅಂತ ಕೇಳ್ದ. ಆವಾಗ ನಾನು ಏನಾಯಿತು, ಮೊದಲೇ ನನಗೆ ವಿಷಯವನ್ನು ಗೊತ್ತಿತ್ತು, ಆದರೆ ಇದೇ ಈ ನನ್ನ ಪರವಾಗಿ ಸಾಕ್ಷಿ ಕೊಟ್ಟೆ. ಆಮೇಲೆ ಈ ಹತ್ತು ಆಜ್ಞೆಗಳನ್ನು ಬಿಡಿ ಬಿಡಿ ಬಿಡಿಯಾಗಿ ತಿಳಿಸ್ತಾ ಬಂದೆ. ಇದೇ ಎಂಟನೇ ಆಜ್ಞೆ ಕದಿಯಬಾರದು ಎಂಬುದಾಗಿ ಆಜ್ಞೆಯನ್ನು ತಿಳಿಸುವಾಗ ಅವನಿಗಿದು ಶಾಕ್ ಹೊಡೀತು, ಕೂತಲ್ಲೇ ಕಣ್ಣೀರು ಹಾಕಿದ.
ಬಹಳ ಬೇಸರ ಪಟ್ಟ. ಆದ್ರೆ ನನಗೆ ಏನು ಹೇಳಲಿಲ್ಲ. ಕಡೆಗೆ ಹೇಳ್ದ, ಸ್ವಾಮಿ ನನ್ನ ತಪ್ಪು ನನಗೆ ಅರಿವಾಯಿತು, ನಾನು ಬಹಳ ತಪ್ಪು ಮಾಡದೆ ಏನು ಮಾಡಬೇಕು? ನೋಡಪ್ಪ, ದೇವರು ನಿನ್ನನ್ನು ಕ್ಷಮಿಸ್ತಾ ಇದ್ದಾರೆ, ಈಗ ನಿನಗೆ ಒಳ್ಳೆಯ ಸಮಯ, ದೇವರಲ್ಲಿ ನೀನು ತಪ್ಪನ್ನು ಒಪ್ಪಿಕೋ, ಪ್ರಾರ್ಥಿಸು. ಹೌದಪ್ಪ, ಇಂಥವ್ರಿಗೆ ನಾನು ಮೋಸ ಮಾಡಿದ್ದೇನೆ, ಕಣ್ಣೀರು ಹಾಕ್ಸಿದ್ದೇನೆ, ದುಃಖಪಡಿಸಿದ್ದೇನೆ ಅವರನ್ನು, ನಾನು ಈ ರೀತಿಯೆಲ್ಲ ಕದ್ದು ಸಂಪಾದನೆ ಮಾಡಿದ್ದೇನೆ, ಅದರಿಂದ ನನಗೆ ಶಿಕ್ಷೆಯನ್ನು ಕೊಟ್ಟಿದ್ದೀಯ, ಸಂತೋಷ. ನಾನು ಇನ್ನು ಮುಂದೆ ಆದರೂ ನೀನು ಕ್ಷಮಿಸಪ್ಪ ಅಂತೇಳಿ ಆ ಭಗವಂತನಲ್ಲಿ, ಪರಮಾತ್ಮನಲ್ಲಿ ನೀನು ಪ್ರಾರ್ಥಿಸಿಕೋ, ಇನ್ನು ಮುಂದೆ ಅದನ್ನು ಬಿಡು, ಇಂತಿಂಥವರಿಗೆ ಹೋಗಿ ನೀನು ದಾನ ಧರ್ಮವನ್ನು ಮಾಡುವ ಆದಷ್ಟು ಅಂತೇಳಿ ಅಲ್ಲಿಂದ ಹೇಳಿ ಕಳುಹಿಸಿದೆ. ನೋಡಿ, ಕಾರಣ ಏನಾಯಿತು? ಕದಿಯುವಂಥ ಒಂದು ವಿಷಯಗಳು ಅಲ್ಲಿ ಆ ಕಡೆ ಕಾನೂನು ಪ್ರಕಾರನೂ ಶಿಕ್ಷೆ ಅಲ್ಲ, ಯಾವುದೂ ಅಲ್ಲ, ಬದಲಿಗೆ ಅವನು ಮಾಡಿದ ಪಾಪಕ್ಕೆ ಅವನಿಗೆ ಆಟೋಮೆಟಿಕ್ ಆಗಿ ಶಿಕ್ಷೆ ಬಂದು ಹೋಯಿತು. ಯಾರು ಬಗೆಹರಿಸಿದ್ರು, ಯಾವ ದೇವರುಗಳು ಉತ್ತರ ಕೊಟ್ಟರು, ಯಾವ ಮಠ ಮಂದಿರಗಳು, ಯಾವ ಸ್ವಾಮೀಜಿಗಳು, ಯಾವ ಮಾಯಮಂತ್ರಗಳು, ಏನ್ ಮಾಡೋಕ್ಕಾಯ್ತು ಅವನ? ಬೇಕಾದಷ್ಟು ಖರ್ಚು ಮಾಡಿದ ಎಲ್ಲ ಸುಳ್ಳು. ಸರ್ವ ಸೃಷ್ಟಿಕರ್ತನಾದ ಭಗವಂತನ ದೃಷ್ಟಿಗೆ ನಾವು ಬಿದ್ದರೆ ಖಂಡಿತವಾಗಿಯೂ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಕದಿಯಬಾರದು, ಬಹಳ ಎಚ್ಚರವಾಗಿರಬೇಕು, ಸೋಮಾರಿಗಳಿಗೆ ಆಗಬಾರದು, ದುಡಿದು ತಿನ್ನಬೇಕು. ಇನ್ನೊಬ್ಬರಿಗೆ ದಗ ಮೋಸ ಮಾಡಿದರೆ ಸ್ವಲ್ಪ ದಿವಸ ನಡೆಯಬಹುದು, ಆಮೇಲೆ ಶಿಕ್ಷೆ ಅನುಭವಿಸಲೇಬೇಕು. ಸರ್ವನಾಶ ಆಗುವುದಂತೂ ನೂರಕ್ಕೆ ನೂರು ಸತ್ಯ. ಇದು ಕೂಡ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಮೋಸ ಮಾಡಿ ನಾವು ಜೀವನ ಮಾಡಿದಂಥದ್ದು ಯಾವಾಗಲೂ ನಿಲ್ಲುವುದಿಲ್ಲ. ಕಡೆಗೆ ಹಾಕ್ಲಿಕ್ಕೆ ಬಟ್ಟೆ ಇಲ್ಲದಾಗ್ಬೋದು, ಪರರಲ್ಲಿ ಭಿಕ್ಷೆ ಬೇಡಕ್ಕೂ ಕೂಡ ಆಗಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಯಾಜಕ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನ. ಕದಿಯಬಾರದು, ಮೋಸ ಮಾಡಬಾರದು, ಒಬ್ಬರಿಗೊಬ್ಬರು ಸುಳ್ಳಾಡಬಾರದು. ನೋಡಿ, ಕದಿಯಬಾರದು ಅಂತ ಹೇಳುವಂಥ ವಿಷಯವನ್ನು ತಿಳ್ಕೊಂಡಿದ್ದೇವೆ. ಮೋಸ ಮಾಡಬಾರದು, ಯಾಕೆಂದ್ರೆ ಅವರಲ್ಲಿ ಇರ್ಬೋದು, ನಮ್ಮಲ್ಲಿ ಇಲ್ಲ. ಆದ್ರೆ ಅವರು ಯಾವ ರೀತಿ ಸಂಪಾದನೆ ಮಾಡಿದ್ದೀರೋ, ಕಷ್ಟಪಟ್ಟಿದ್ದಾರೋ ಅಲ್ಲ, ಅವರು ಏನ್ ಮಾಡಿದಾರೋ ಅದು ನಮಗೆ ಬೇಡ. ನಾವು ಇನ್ನೊಬ್ಬರ ವಸ್ತನ್ನು ಕದಿಯಬಾರದು, ಇನ್ನೊಬ್ಬರನ್ನ ಕಣ್ಣೀರು ಹಾಕ್ಸ್ಬಾರ್ದು, ದುಃಖ ಪಡಿಸಬಾರ್ದು. ಒಂದು ವೇಳೆ ಅವರು ಯಾವ ರೀತಿಯಲ್ಲೇ ಮಾಡಲಿ, ಅವರ ಪಾಪಗಳು ನಮ್ಮ ಮೇಲೆ ಬರುವಂತ ಪರಿಸ್ಥಿತಿ ಇರುತ್ತದೆ. ಒಬ್ಬರಿಗೊಬ್ಬರು ಸುಳ್ಳಾಡಬಾರದು. ನೋಡಿ, ಕಡೆಗೆ ಕದಿಯೋದು, ಸುಳ್ಳು ಹೇಳೋದು, ನಾನು ಹಾಗೆ ಸಂಪಾದನೆ ಮಾಡಿದೆ, ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ ಅಂತೇಳಿ ಬಿಲ್ಡಪ್ ಹೊಡೆಯುವಂಥದ್ದು ಬಹಳ ಜನ ಇದ್ದಾರೆ. ಇದೆಲ್ಲವೂ ಏನಾಗ್ತದೆ, ಶಿಕ್ಷೆಗೆ ಕಾರಣವಾಗ್ತದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ನಾವು ಮಲಾಕಿ ಮೂರನೇ ಅಧ್ಯಾಯ ಏಳರಿಂದ ಹನ್ನೆರಡರವರೆಗೆ ಇಲ್ಲಿ ನೋಡುವಾಗ ಸಂಪೂರ್ಣವಾಗಿ ದಶಾಂಶದ ವಿಚಾರಗಳನ್ನು ನಾವು ಇಲ್ಲಿ ಮಲಾಕಿಯ ಮುಖಾಂತರ ದೇವರು ನಮಗೆ ತಿಳಿಯಪಡಿಸಿದ್ದಾರೆ. ಇದು ಮಲಾಕಿ ಮೂರನೇ ಅಧ್ಯಾಯ ಏಳರಿಂದ ಹನ್ನೆರಡು. ಇದನ್ನು ದಯವಿಟ್ಟು ಸತ್ಯವೇದವನ್ನು ತೆರೆದು ನೀವೇ ಓದಿಕೊಳ್ಳಿರಿ. ಸ್ವಲ್ಪ ಸಾರಾಂಶವನ್ನು ಮಾತ್ರ ನಾನು ತಿಳಿಸುವನಾಗಿದ್ದೇನೆ, ಮುಖ್ಯವಾದ ವಿಷಯಗಳನ್ನು.
ನಮ್ಮ ಹಿರಿಯರಿಗೂ ಕೂಡ ನಾನಾ ರೀತಿಯವರು ಪ್ರಾರ್ಥನೆ ಮಾಡಿದ್ರು, ದೇವಾಲಯಕ್ಕೆ ಬಂದರು, ಎಷ್ಟೇ ದಾನ ಧರ್ಮ ಮಾಡಿದ್ರು, ಏನು ಮಾಡಿದ್ರು ಕೂಡ ಅವರಿಗೆ ದುಃಖ ಸಂಕಟಗಳಿಂದ ಹೊರಬರಲು ಸಾಧ್ಯವಾಗಲಿಲ್ಲ. ಕಾರಣ ಯಾಕೆ ಅಂದ್ರೆ, ನೀವು ಮನುಷ್ಯರು, ನರಮನುಷ್ಯರು ದೇವರಿಂದ ಕದ್ದುಕೊಳ್ಳಬಹುದೋ ಎಂಬುದಾಗಿ ಎಂಟನೇ ಒಂದು ವಚನ ನಮಗೆ ಬಹಳ ಚೆನ್ನಾಗಿ ತಿಳಿಸ್ತದೆ. ಯಾಕೆಂದ್ರೆ ದೇವರು ನಾವು ದುಡಿದಿದ್ರಲ್ಲಿ ಹತ್ತರಲ್ಲಿ ಒಂದು ಭಾಗ ದಶಾಂಶವನ್ನ ದೇವರಿಗೆ ಕೊಡಬೇಕು ಅಂತ ಹಳೆ ಒಡಂಬಡಿಕೆಯಲ್ಲಿ ಕಡ್ಡಾಯವಾಗಿತ್ತು. ಆದರೆ ನಮಗೆ ಬಂದಂತ ಆದಾಯದಲ್ಲಿ ಒಂದು ರೂಪಾಯಿಗೆ ಹತ್ತು ಪೈಸೆ, ಆ ನೂರು ರೂಪಾಯಿ ಹತ್ತು ರೂಪಾಯಿಗೆ ಒಂದು ರೂಪಾಯಿ, ನೂರು ರೂಪಾಯಿಗೆ ಹತ್ತು ರೂಪಾಯಿ, ಒಂದು ಸಾವಿರಕ್ಕೆ ನೂರು, ಇದೇ ರೀತಿ ಹತ್ತು ಸಾವಿರಕ್ಕೆ ಒಂದು ಸಾವಿರ, ಒಂದು ಲಕ್ಷಕ್ಕೆ ಹತ್ತು ಸಾವಿರ, ಒಂದು ಕೋಟಿಗೆ ಹತ್ತು ಲಕ್ಷ, ಈ ರೀತಿಯಲ್ಲಿ ದಶಾಂಶ ಕಾಣಿಕೆಯನ್ನ ದೇವರ ಭಂಡಾರಕ್ಕೆ ಸಲ್ಲಿಸಬೇಕು, ದೇವರಿಗೆ ಸಲ್ಲಿಸಬೇಕು ಅಂತೇಳಿ. ಆದ್ರೆ ಇವತ್ತು ಅದನ್ನು ಕೊಡ್ತಾ ಇದ್ದಾರೋ ಎಷ್ಟೋ ಕೋಟಿ ಐಶ್ವರ್ಯವಂತರು, ಇಲ್ಲ ನಂದು ನಂದು ನಾನು ಬೆಳೆದೆ ನಾನು ಬೆಳೆದೆ ನಂದು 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 ಅಂತೇಳಿ ಕೊಡ್ತಾ ಇಲ್ಲ. ಆದ್ರಿಂದ ಇವತ್ತು ಏನಾಗಿದೆ, ದೇವರಿಗೆ ನಾವು ಕೊಡುವಂಥದ್ದನ್ನ ಕೊಡದೇ ಇರುವಾಗ ಒಂದಲ್ಲ ಒಂದು ರೂಪದಲ್ಲಿ ನಾವು ಶಿಕ್ಷೆಗೆ ಒಳಪಟ್ಟು ಅದರ ಎರಡರಷ್ಟು ನಮ್ಮಿಂದ ಸರಿಯಾಗಿ ಅಲ್ಲಿ ಹೋಗ್ತಾ ಇದೆ. ಕೊನೆಯ ಪಕ್ಷ ಏನೂ ಇಲ್ಲಂದ್ರೆ ಕೋರ್ಟು ಕಚೇರಿ ಸ್ಟೇಷನು ಲಾಯರು ಇಲ್ಲಂದ್ರೆ ಲಕ್ಷ ಲಕ್ಷ ಆಸ್ಪತ್ರೆಗೆ ಸುರಿಬೇಕಾಗ್ತದೆ ಯಾವುದೋ ಒಂದು ರೂಪದಲ್ಲಿ. ಇದುವೇ ಇವತ್ತು ದೇವರು ನಮಗೆ ಕೊಡುವಂಥ ಶಿಕ್ಷೆ, ನಮ್ಮ ಕೈಯಿಂದ ಹೋಗುವಂಥದ್ದು. ಅದಕ್ಕೆ ನಿಮ್ಮ ಹಿರಿಯರಂತೂ ಕೊಡಲಿಲ್ಲ, ನೀವು ಕೂಡ ಹಾಗೆ ಮಾಡಬೇಡಿ. ಆದ್ರಿಂದ ನೀವು ಏನು ಮಾಡಿ, ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಸಿಗ್ತಾ ಇಲ್ಲ, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ನನ್ನ ಯಜ್ಞವೇದಿಯನ್ನು ಅಂದರೆ ನನ್ನ ಪ್ರಾರ್ಥನಾ ಸ್ಥಳವನ್ನು ನೀವು ಅಯ್ಯೋ ಅಯ್ಯೋ ಅಂತೇಳಿ ನರಳಾಡಿ ನೀವು ತುಂಬಿಸ್ತಾ ಇದ್ದೀರಿ. ನೀವು ಸರಿಯಾಗಿದ್ದನ್ನು ನನಗೆ ನೀವು ಸಲ್ಲಿಸಿಕೊಡಿ. ಆಗ ನೋಡಿ, ನಿಮ್ಮ ಯಾವುದೇ ಬೆಳೆಗಳಿಗೂ ಕಣಜಗಳಿಗೂ ವಸ್ತುಗಳಿಗೂ ಕೂಡ ಬ ಬರುವಂಥ ಹುಳವನ್ನು ಕೂಡ ನಾನು ಬರದ ಹಾಗೆ ನಾನು ನಿಮ್ಮನ್ನು ಏನು ಮಾಡ್ತೇನೆ, ನಾನು ತಡೆಯುತ್ತೇನೆ. ಅದು ಮಾತ್ರ ಅಲ್ಲ, ನೀವು ನನಗೆ ಸಲ್ಲತಕ್ಕದನ್ನು ಸಲ್ಲಿಸಿ ಕೊಡಿರಿ. ಪರಲೋಕದಿಂದ ಮತ್ತೆ ಅದರ ಎರಡರಷ್ಟು ಸುರಿಸಲಾಗದಷ್ಟು ನಿಮ್ಮ ದವಸ ಭಂಡಾರಗಳು ತುಂಬಿ ತುಳುಕುವಷ್ಟು ನಾನು ಪರಲೋಕದ ದ್ವಾರಗಳನ್ನು ತೆರೆದು ನಿಮ್ಮಲ್ಲಿ ಸ್ಥಳ ಹಿಡಿಯಲಾಗದ ಹಾಗೆ ಕೂಡ ನಾನು ಸುರಿದು ಕೊಡ್ತೀನಿ ಎಂಬುದನ್ನು ಪರೀಕ್ಷಿಸಿ ನೋಡಿರಿ ಎಂಬುದಾಗಿ ಈ ಮಲಾಕಿ ಮೂರನೇ ಅಧ್ಯಾಯ ಏಳರಿಂದ ಹನ್ನೆರಡರವರೆಗೆ ಓದುವಾಗ ದೇವರ ಮಲಾಕಿ ಪ್ರವಾದಿಯ ಮುಖಾಂತರ ಈ ಮಾತನ್ನು ತಿಳಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹೊಸ ಒಡಂಬಡಿಕೆಯಲ್ಲಿ ಹತ್ತರಲ್ಲಿ ಒಂದು ಭಾಗ ಕಡ್ಡಾಯ ಇತ್ತು. ಅದು ಬರುತ್ತಾ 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 ಅದು ಏನಾಗಿದೆ, ಅದನ್ನು ದೇವರು ಸಡಿಲಗೊಳಿಸಿದ್ದಾರೆ. ಈ ವಿಷಯವನ್ನು ನಾಳಿನ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಳ್ಳಬಹುದು. ಹಾಗೆ ಮುಂದುವರಿಯುತ್ತದೆ ಇದು. ಹಾಗೆ ಇವತ್ತು ನಾವು ಏನಾಗ್ತದೆ, ಅನೇಕರು ಎಷ್ಟೇ ಬಂದರೂ ದಶಾಂಶ ಕಾಣಿಕೆಯನ್ನು ಕೊಡಕ್ಕೆ ಆಗ್ತಾ ಇಲ್ಲ. ಕೆಲವರು ಕೊಟ್ಟರೆ ಏನ್ ಮಾಡ್ತಾರೆ, ಒಂದು ಸ್ವಲ್ಪವನ್ನು ತಂದು ಕೊಡ್ತಾರೆ. ಆ ಕೊಟ್ಟಿದ್ರಲ್ಲಿ ಕೂಡ ಕಾಯಿನನ್ನು ಮಾಡಿದಾಗ ಏನ್ ಮಾಡ್ತಾರೆ, ಕೆಲವನ್ನ ತಂದು, ಈಗ ನೋಟನ್ನ ಕಾಣಿಕೆ ಹಾಕುವುದಾದ್ರೆ ಅದು ಹರಿದೋಗಿರ್ತದೆ, ಯಾರು ತಗೊಳ್ಳೋದಂತಂದ್ರೆ ತಂದು ಅಲ್ಲಿ ಕಾಣಿಕೆ ಹಾಕುವಂಥದ್ದು. ದವಸ ಧಾನ್ಯಗಳಲ್ಲಿ ಕೂಡ ಹತ್ತರಲ್ಲಿ ಒಂದು ಭಾಗ ದೇವರ ಆಲಯಕ್ಕೆ ಬಂದೇ ಬರಬೇಕು. ಅದರಲ್ಲಿ ಒಳ್ಳೆಯದನ್ನು ಇಟ್ಟುಕೊಂಡು ಒಳ್ಳೆಯದನ್ನ ಮಾರಿ ಕೆಟ್ಟದನ್ನ ಜಲ್ಲು ಪೊಳ್ಳು ಯಾರು ಉಪಯೋಗ ಮಾಡಲಿಕ್ಕೆ ಆಗದೇ ಇರುವಂಥ ದವಸ ಧಾನ್ಯಗಳನ್ನ ಕೂಡ ತಂದು ಏನ್ ಮಾಡ್ತಾರೆ, ದೇವಾಲಯಕ್ಕೆ ಹಾಕ್ತಾರೆ. ಕೆಲವನ್ನ ತಂದು ಅದೆಲ್ಲ ದೇವರು ಭೂಮಿ, ನೀರು, ಗಾಳಿ, ಸೂರ್ಯ, ಚಂದ್ರ, ಬೆಳಕು, ಭೂಮಿಯೊಳಗೆ ನೀರು, ಪ್ರತೀ ಒಂದನ್ನು ನಮಗೆ ಕೊಟ್ಟು ನಮ್ಮನ್ನು ಸಾಕ್ತಾ ಇರುವಾಗ ನಾವು ದೇವರಿಗೆ ಕೊಡುವಂಥದ್ದನ್ನು ಒಳ್ಳೆಯದನ್ನೇ ಕೊಡಬೇಕೆಂಬುದಾಗಿ ನಮಗೆ ಬೈಬಲಲ್ಲಿ ಅಲ್ಲೆಲ್ಲಿ ನಾವು ಓದುತ್ತಾ ಇದ್ದೇವೆ. ಹೀಗಿರುವಾಗ ಕೆಲವನ್ನು ತಂದು ಮನಸ್ಸಿಗೆ ಕೊಡೋದಿಲ್ಲ, ಕೆಲವರಿಗೆ ಕೊಡಕ್ಕೆ ಮನಸ್ಸು ಬರೋದಿಲ್ಲ. ಎಷ್ಟೇ ಇದ್ರೂ ಒಂದು ಐದು ರೂಪಾಯಿ, ಎರಡು ರೂಪಾಯಿ, ಒಂದು ರೂಪಾಯಿ ಕಾಣಿಕೆ ಹಾಕುವವರು ಕೂಡ ಇದ್ದಾರೆ, ದಶಾಂಶ ಕೊಡದೇ ಇರೋರು ಕೂಡ ಇದ್ದಾರೆ. ಇದು ಬಹಳ ಒಂದು ಶಾಪಕ್ಕೆ ಕಾರಣರಾಗಿದ್ದಾರೆ. ಹಾಗೆ ಇವತ್ತು ಕೊಡುವಂಥದ್ದನ್ನ ಇದೇನಾಗಿದೆ, ನಾವು ದೇವರಿಗೆ ಕೊಡುವಂಥದ್ದನ್ನ ಕದ್ದುಕೊಳ್ಳುವಂಥದ್ದಾಗಿದೆ. ಆಗ್ಲೇ ಹೇಳಿದ ಹಾಗೆ ಒಂದಲ್ಲ ರೂಪ ಒಂದಲ್ಲ ರೂಪದಲ್ಲಿ ಅದರ ಎರಡರಷ್ಟು ಯಾವ ರೀತಿ ನಮ್ಮ ಕೈಯಿಂದ ಅದು ನಾಶವಾಗಿ ಹೋಗ್ತದೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ರೂಪದಲ್ಲಿ ನಾನಾ ರೀತಿ ಶಿಕ್ಷೆಯಲ್ಲಿ ನಮ್ಮ ಕೈಯಿಂದ ಅದು ಹೋಗುವುದಂತೂ ಖಂಡಿತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆವಾಗ ಈ ದಶಾಂಶ ಕಾಣಿಕೆ ಯಾರಿಗೆ ಸಲ್ಲಿಸಬೇಕು ಎಂಬುದಾಗಿ ಇದು ನಾವು ನೋಡುವಾಗ ಯಾಜಕರಿಗೆ ತಂದು ದೇವಾಲಯದಲ್ಲಿ ಸಲ್ಲಿಸಬೇಕು ಅಂತೇಳಿ ಬರೆಯಲ್ಪಟ್ಟಿದೆ. ಹಾಗಾದರೆ ಯಾಜಕರು ಇದನ್ನ ಏನ್ ಮಾಡಬೇಕು ಎಂಬುದಾಗಿ ಅಲ್ಲಿ ದೇವಾಲಯದಲ್ಲಿ ಕೆಲಸ ಮಾಡುವವರು ಅಂದ್ರೆ ಲೇವಿಯರಿಗೆ, ಅಂದ್ರೆ ಯಾರಾದರೂ ಇದ್ದರೆ, ಇದು ಜೆರುಸಲೇಮಿನ ವಿಷಯ, ಈಗ ದೇವಾಲಯದಲ್ಲಿ ಯಾರು ಇಲ್ಲ, ಒಂದು ವೇಳೆ ಇದ್ದರೆ ಅವರಿಗೆ ಅದರಲ್ಲಿ ಊಟಕ್ಕೆ, ಅವರ ಸಂಬಳಕ್ಕೆ ಮತ್ತು ಸಭೆಯಲ್ಲಿ ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದಂಥ ಕಡು ಬಡವರಿಗೆ ಅವರು ಹಂಚಬೇಕು. ಮತ್ತೆ ಆ ಯಾಜಕರು ಕೂಡ ಅದರಲ್ಲಿ ಸ್ವಲ್ಪ ಜೀವನ ಮಾಡಬೇಕು. ಬಂದಿದ್ದು ಪೂರ್ತಿ ಯಾಜಕರುಗಳಿಗೆ, ಅವರ ಹೆಂಡತಿಗೆ, ಅವರ ಮಕ್ಕಳಿಗೆ, ಅವರಿಗೆ ತಿನ್ನಕ್ಕೆ ಅಲ್ಲ, ಅವರ ಐಷಾರಾಮ ಜೀವನ ಮಾಡಲಿಕ್ಕೆ ಅಲ್ಲ, ದೊಡ್ಡ ದೊಡ್ಡ ಕಾರು ತಗೊಂಡು ತಿರುಗಾಡ್ಲಿಕ್ಕೆ ಅಲ್ಲ, ದೊಡ್ಡ ದೊಡ್ಡ ಸೂಟುಗಳನ್ನ ಮಾಡಿಕೊಂಡು ನಾನಾ ರೀತಿ ಅಲಂಕಾರ ಮಾಡಿಕೊಂಡು ನಾನು ಇಂಥವನು ಅಂತ ತೋರಿಸಿಕೊಂಡು ತಿರುಗಾಡ್ಲಿಕ್ಕೆ ಇದು ಅಲ್ಲ. ಅವರ ಸ್ವಲ್ಪ ಜೀವನಕ್ಕೆ, ಆಮೇಲೆ ಕೆಲಸ ಮಾಡೋರು ಇದ್ರೆ ಅವರಿಗೆ, ಆಮೇಲೆ ಸಭೆಯಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ಯಾರಿದ್ದಾರೋ ಅವರಿಗೆ ಅದನ್ನು ಹಂಚಬೇಕು. ಅದು ಮಾತ್ರ ಅಲ್ಲ, ಹೊರಗಿನವರು ಕೂಡ ಯಾರು ಕಷ್ಟ ಸಂಕಟದಲ್ಲಿದ್ದಾರೋ ಅವರನ್ನ ನೋಡಿ ಅವರು ಬೇಡಿಕೊಂಡು ಬಂದಾಗ ಅವರಿಗೂ ಕೂಡ ಕೊಡ್ಲಿಕ್ಕೆ ಇರುವಂತದ್ದು ಈ ದಶಾಂಶ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದ್ರೆ ಕಾಣಿಕೆ ಯಾಜಕರಿಗೆ ಮಾತ್ರ ಜೀವನಕ್ಕೆ ಒಂದು ವೇಳೆ ಜಾಸ್ತಿ ಬಂದ್ರೆ ಆ ಕಾಣಿಕೆಯಲ್ಲಿ ಕೂಡ ಅವರು ಹಂಚಲೇಬೇಕು. ಒಂದು ವೇಳೆ ಹೀಗೆ ಮಾಡದೆ ಹೋದರೆ ಅಂಥವರಿಗೂ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಬಹಳ ಎಚ್ಚರವಿರಬೇಕು. ದಶಾಂಶ ಕಾಣಿಕೆ ಯಾರಿಗೆ ಏನು ಎಂಬುದಾಗಿ ಕೊಡಬೇಕು ಎಂಬುದಾಗಿ ಇದರ ಭಾಗ ನಾಳೆಯು ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಈ ಒಂದು ಸಂದೇಶದ ಭಾಗವನ್ನ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ.
ಇದನ್ನು ಕೇಳಿದ ತನ್ನ ಸಹೋದರ ಸಹೋದರಿ ಏನಾದರೂ ತಪ್ಪಿ ಹೋಗಿದ್ದರೆ ಕದಿಯಬಾರದು, ಅದೊಂದು ವಿಷಯ. ದಶಾಂಶ ಕಾಣಿಕೆಯನ್ನು ಕೂಡ ಕದ್ದುಕೊಂಡಂತ ಇದೊಂದು ವಿಚಾರದಲ್ಲಿ ಕೂಡ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಇವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಅಲ್ಲ. ಅವರ ಮಕ್ಕಳನ್ನು ಕೂಡ ಇದೇ ಮಾರ್ಗದಲ್ಲಿ ನಡೆಸಿ ಅವರು ಇತರರಿಗೂ ಇದನ್ನು ನುಡಿದು ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಹೇರಳವಾಗಿ ನೀವು ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ದೇವರು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ಎಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ.